ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಊಟದ ಸಮಯವಾಗಿತ್ತು. ಭಾರ್ಗವ್ ಬರುವನೋ ಇಲ್ಲವೋ ಎಂಬ ಯೋಚನೆಯಲ್ಲಿ ಪೂರ್ಣ ಸಮಯ ಕಳೆಯುತ್ತಿದ್ದಳು. ಟಿವಿಯಲ್ಲಿ ಕ್ಷಮೆ ಕೇಳಿದ ಸ್ವಪ್ನಳ ನ್ಯೂಸ್ ನೋಡಿದಾಗ ಅದು ಭಾರ್ಗವನೇ ಮಾಡಿಸಿರುವನೆಂದು ಅವಳಿಗೆ ಯಾರೂ ಹೇಳಬೇಕಿರಲಿಲ್ಲ. ಅದೆಲ್ಲವನ್ನೂ ನೋಡಿ ಗಿರಿಧರ್, ವರುಣ ಕೂಡ ಕರೆ ಮಾಡಿ ಮಾತನಾಡಿದ್ದರು ಅವಳ ಜೊತೆ. ಆದರೆ ತನಗಾದ ನೋವಿನ ಸಣ್ಣ ಸುಳಿವನ್ನೂ ಅವರಿಗೆ ಕೊಟ್ಟಿರಲಿಲ್ಲ ಹುಡುಗಿ. ಭಾರ್ಗವ್ ತನ್ನ ಜೊತೆ ಜಗಳ ಮಾಡಿರುವನೆಂದು ತಿಳಿದರೆ ಎಲ್ಲಿ ಮತ್ತೆ ತನ್ನನ್ನು ಕರೆದುಕೊಂಡು ಹೋಗುವರೋ ಎಂಬ ಸಣ್ಣ ಭಯವಿತ್ತು ಅವಳಲ್ಲೂ. ಎಲ್ಲ ಯೋಚನೆಗಳು, ಎಲ್ಲರ ಮಾತುಗಳು ಕಿವಿಯಲ್ಲಿ ಗುಂಯ್ ಎನ್ನುವುದಲ್ಲದೆ ತಲೆಕೆಟ್ಟು ಹೋದಂತಾಗಿತ್ತು ಅವಳಿಗೆ. ಅದರಲ್ಲೂ ಭಾರ್ಗವನ ಜೊತೆ ಮುನಿಸು ತೀರದ ಸಂಕಟವೇನೋ ಎನ್ನಿಸಿತ್ತು. ಅವನನ್ನು ಕಾಣಲು ಮನ ತವಕಿಸುತ್ತಿತ್ತು. ಅವನ ಜೊತೆ ಕೋಳಿ ಜಗಳಕ್ಕಿಳಿದು ಮಾತನಾಡಬೇಕೆಂದು ಆಸೆ ಆಗಿತ್ತು. ಆದರೆ ತಪ್ಪಿಲ್ಲದೆ ಅವನ ಮುಂದೆ ತಲೆ ಬಾಗಲಾಗದೆ ಸುಮ್ಮನಿದ್ದಳು. ಊಟಕ್ಕೆಂದು ಮನೆಗೆ ಬಂದರೆ ಅವನೇ ಮಾತನಾಡಿಸುವನೇನೋ ಎಂದು ಚಡಪಡಿಸುತ್ತಲೇ ಸಮಯ ಕಳೆದವಳ ಕಿವಿಗೆ ಭಾರ್ಗವನ ಕಾರಿನ ಸದ್ದು ಕೇಳಿತು. ಊಟದ ಸಮಯಕ್ಕೆ ಮನೆಗೆ ಹೋಗಬೇಕೆಂದು ದಾರಿ ಕಾಯುತ್ತಿದ್ದವ ಸರಿಯಾದ ಸಮಯಕ್ಕೆ ಮನೆ ತಲುಪಿ ಒಳಬಂದ ಭಾರ್ಗವ್. ಆಯುಷ್ ಕಾರ್ ಇನ್ನೂ ಬಂದಿರಲಿಲ್ಲ. ಹಾಲ್ನತ್ತ ಬಂದು ಮೊದಲು ಅತ್ತಿತ್ತ ನೋಡಿದ. ಯಾರೂ ಕಾಣಲಿಲ್ಲ. ಆಯು ಇನ್ನೂ ಬಂದಿಲ್ವಾ ಎಂದುಕೊಳ್ಳುತ್ತಾ ಫೋನ್ ಹಿಡಿದವ ಅವನಿಗೆ ಕರೆ ಮಾಡುತ್ತ ನಿಂತ. ಅದೇ ಸಮಯಕ್ಕೆ ಮೆಟ್ಟಿಲಿಳಿದು ಬಂದಳು ಪೂರ್ಣ. ಅವಳನ್ನೇ ಕಾಣಲೆಂದು ಬಂದವ ಅವಳನ್ನೇ ನೋಡುತ್ತ ಮೈಮರೆತ. ಅವನನ್ನು ಕಾಣಲು ತವಕಿಸುತ್ತಿದ್ದವಳು ಅವ ತನ್ನತ್ತ ನೋಡುತ್ತಿದ್ದಂತೆ ಮುಖ ತಿರುಗಿಸಿ ಮೆಟ್ಟಿಲಿಳಿದಳು. ಹಲೋ ಅಣ್ಣ ಆಯುಷ್ ಎಂದಾಗ ಎಚ್ಚೆತ್ತ ಭಾರ್ಗವ್. ಹಾಂ ಆಯು, ಇನ್ನೂ ಮನೆಗೆ ಬಂದಿಲ್ವಲ್ಲ ಯಾಕೆ? ಕೇಳಿದ ಪೂರ್ಣ ಅಡುಗೆ ಮನೆಗೆ ಹೋಗುವುದನ್ನು ನೋಡುತ್ತಾ. ಅಣ್ಣ, ನಾನು ಅಮ್ಮ ಗೌರ್ಮೆಂಟ್ ಆಫೀಸಿಗೆ ಬಂದಿದ್ದೀವಿ, ಊಟಕ್ಕೆ ಬರೋಕ್ಕಾಗೋದಿಲ್ಲ, ಇಲ್ಲೇ ಹೊರಗಡೆ ಊಟ ಮಾಡ್ತೀವಿ, ನೀನು ಮನೆಗೆ ಹೋಗಿದ್ದೀಯಾ ಎಂದು ಕೇಳಿದ. ಹಾಂ, ಊಟಕ್ಕೆ ಅಂತ ಮನೆಗೆ ಬಂದಿದ್ದೆ ಎಂದ ಭಾರ್ಗವನ ಸುಳ್ಳು ಅವನಿಗೆ ಗೊತ್ತಾಗದೇ ಇರಲಿಲ್ಲ. ಊಟಕ್ಕೆ ಮನೆಗೆ ಹೋಗಿದೆಯೋ ಅಥವಾ ನಿನ್ನ ಶುಗರ್ಲೆಸ್ನ ನೋಡೋದಕ್ಕೋ ಛೇಡಿಸಿದ ಆಯು. ಅರ್ಥ ಮಾಡಿಕೊಂಡ ಭಾರ್ಗವ್ ಬಾಯ್ ಎಂದು ಕಾಲ್ ಕಟ್ ಮಾಡಿ ಅಡುಗೆ ಮನೆಯತ್ತ ನೋಡಿದ. ಪೂರ್ಣ ಒಳಗಿದ್ದಳು. ಇವಳು ಈಗಲೂ ಮಾತಾಡೋದಿಲ್ಲ ಅನಿಸುತ್ತೆ, ನೋಡಿದರೂ ಸುಮ್ಮನೆ ಹೋಗಿದ್ದಾಳೆ ಕೊಬ್ಬಿನ ಶುಗರ್ಲೆಸ್, ನನ್ನನ್ನು ನೋಡ್ತಾನೂ ಇಲ್ಲ ಎಂದುಕೊಂಡವ ಕೋಣೆಗೆ ನಡೆದ. ಮುಖ ತೊಳೆದು ಫ್ರೆಶ್ ಆಗಿ ಕೆಳಗಿಳಿದು ಬಂದಾಗ ಪೂರ್ಣ ಅಡುಗೆಯ ಪಾತ್ರೆಗಳನ್ನು ಡೈನಿಂಗ್ ಟೇಬಲ್ ಮೇಲೆ ತಂದಿಡುತ್ತಿದ್ದಳು. ಅಮೃತ ಆಗ ತಾನೇ ಬಂದಳು. ಪದ್ಮಜ್ಜಿ ಕೂಡ ಬಂದು ಕುಳಿತಿದ್ದರು. ಭಾರ್ಗವ್, ಯಾವಾಗ ಬಂದೆ ನೀನು ಎಂದು ಕೇಳಿದರು ಅವ ನಡೆದು ಮುಂದೆ ಬಂದಾಗ. ಆಗ್ಲೇನೆ ಬಂದಿದ್ದೀನಿ ಅಜ್ಜಿ ಎಂದವ ಚೇರಿನಲ್ಲಿ ಕುಳಿತ. ಅಮೃತ, ಶರು ಆಯು ಬಂದಿಲ್ವಾ ಎಂದು ಕೇಳಿದರು ಕೈತೊಳೆದು ಬಂದು ಕುಳಿತ ಅಮೃತಾಳನ್ನು.
ಅವರು ಬರೋದಿಲ್ವಂತೆ ಅಜ್ಜಿ, ಏನೋ ಕೆಲಸ ಇದೆಯಂತೆ, ಹೊರಗಡೆ ಊಟ ಮಾಡ್ತಾರಂತೆ, ಅದಕ್ಕೆ ಕ್ಯಾಬ್ ಮಾಡ್ಕೊಂಡು ಬಂದೆ, ತಡ ಆಯಿತು ಎಂದಳು ಅಮೃತ. ಹೌದಾ, ನಾವಷ್ಟೇ ಊಟ ಮಾಡೋದಾ ಇವತ್ತು ಎಂದಿತು. ಪೂರ್ಣ ಮೂವರ ತಟ್ಟೆಗೂ ಊಟ ಬಡಿಸಿ ತನ್ನ ತಟ್ಟೆಗೂ ಬಡಿಸಿಕೊಂಡಳು. ಭಾರ್ಗವನಿಗೆ ಬಡಿಸುವಾಗ ಏನು ಬೇಕು ಏನು ಬೇಡ ಎಂದು ಅವಳು ಕೇಳಲಿಲ್ಲ. ಅವ ಕೂಡ ಸಾಕು ಬೇಕೆಂದು ಹೇಳಲಿಲ್ಲ. ನಾಲ್ಕೂ ಜನ ಕುಳಿತು ಊಟ ಶುರು ಮಾಡಿದರು. ಪೂರ್ಣ ಕ್ಷಣಕ್ಕೂ ಕೂಡ ಅವನತ್ತ ನೋಡಲಿಲ್ಲ. ಅವನಿಗೇನು ಬೇಕು ಬೇಡ ಎಂದು ಕೇಳಲಿಲ್ಲ. ಅವಳನ್ನೇ ಗಮನಿಸುತ್ತಿದ್ದ ಭಾರ್ಗವನಿಗೆ ಅವಳ ಆ ಮೌನ ಹಠ ಸಹಿಸಲಾಗಲಿಲ್ಲ. ಇನ್ನು ಇವರಿಬ್ಬರ ಈ ಮೌನದ ಗುದ್ದಾಟ ಅಜ್ಜಿಯ ಲಕ್ಷ್ಯಕ್ಕೆ ಬಾರದೇ ಇರಲಿಲ್ಲ. ಅಮೃತ ಒಳಗೊಳಗೆ ಖುಷಿ ಪಡದೇ ಇರಲಿಲ್ಲ. ಮೌನದಲ್ಲೇ ಊಟ ಮುಗಿಸಿ ಮೇಲೆದ್ದಾಗ ಭಾರ್ಗವ್, ಪೂರ್ಣ ಅಲ್ಲಿ ಕುತ್ಕೊಳ್ಳೋಣ ಬನ್ನಿ ಎಂದು ಕರೆಯಿತು ಪದ್ಮಜ್ಜಿ ಅವರಿಬ್ಬರನ್ನು. ಅಮೃತಾಳಿಗೆ ಏಕೆಂದು ಅರ್ಥವಾಗಲಿಲ್ಲ. ನೀವು ಕುತ್ಕೊಳ್ಳಿ ಅಜ್ಜಿ, ಇದನ್ನೆಲ್ಲ ತೆಗೆದಿಟ್ಟು ಬರ್ತೀನಿ ಎಂದಳು ಪೂರ್ಣ. ಅದನ್ನೆಲ್ಲ ಚಿನ್ನ ಮಾಡ್ತಾನೆ, ನೀನು ಬಾ ಅಜ್ಜಿ ಎಂದಾಗ ಭಾರ್ಗವನತ್ತ ನೋಡದೆ ನಡೆದಳು ಪೂರ್ಣ ಅಜ್ಜಿಯ ಜೊತೆ. ಅವ ಅವಳನ್ನೇ ನೋಡುತ್ತಾ ನಡೆದು ಕುಳಿತ. ಅವರಿಬ್ಬರ ಜೊತೆ ಅಲ್ಲೇ ಇದ್ದ ಚಿಕ್ಕ ಹಾಲ್ನಲ್ಲಿ ಕುಳಿತುಕೊಂಡಿತು ಅಜ್ಜಿ. ಅವರಿಬ್ಬರೂ ಒಬ್ಬರನ್ನೊಬ್ಬರು ನೋಡಲು ಒದ್ದಾಡುತ್ತಾ ಕುಳಿತರು ಅಜ್ಜಿಯ ಪಕ್ಕದಲ್ಲಿ. ಅಮೃತ ಅಲ್ಲಿಯೇ ನಿಂತಳು ಅವರೆದುರು. ಸಂಸಾರ ಅಂದರೆ ಸಣ್ಣ ಪುಟ್ಟ ಮುನಿಸು ಇದ್ದೇ ಇರುತ್ತೆ. ಆದರೆ ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗಬೇಕಾಗಿರೋದು ನೀವಿಬ್ಬರೇ. ಕೆಲವೊಮ್ಮೆ ನಿನ್ನ ತಪ್ಪಿದ್ದು ಅವಳ ತಪ್ಪಿಲ್ಲದೆ ಇರಬಹುದು, ಇನ್ನೊಮ್ಮೆ ನಿನ್ನ ತಪ್ಪಿದ್ದು ಅವನ ತಪ್ಪಿಲ್ಲದೆ ಇರಬಹುದು. ಆದರೆ ಇಬ್ಬರ ಸಂಬಂಧ ಗಟ್ಟಿಯಾಗಿರ್ಬೇಕಂದ್ರೆ ಒಬ್ಬರು ಸೋಲ್ಬೇಕಲ್ಲ. ಯಾರಾದರೂ ಒಬ್ಬರು ಸೋತಾಗಲೇ ಇಬ್ಬರು ಪ್ರೀತಿಯಲ್ಲಿ ಗೆಲ್ಲೋಕ್ಕಾಗೋದು ಇಬ್ಬರನ್ನೂ ನೋಡುತ್ತಾ ಹೇಳಿತು ಅಜ್ಜಿ. ತಪ್ಪಿಲ್ಲದೆ ಇದ್ದಾಗ ಸೋಲ್ಬಹುದು ಅಜ್ಜಿ, ನಿಮ್ಮ ಮಾತನ್ನು ನಾನು ಒಪ್ಕೋತೀನಿ. ಆದರೆ ಜೊತೆ ಇರಬೇಕಾಗಿದ್ದವರೇ ಅವಮಾನ ಮಾಡಿದಾಗ ಸೋಲೋದಕ್ಕೆ ನಮ್ಮ ಸ್ವಾಭಿಮಾನ ಒಪ್ಪೋದಿಲ್ಲ ಅಲ್ವಾ ಅಜ್ಜಿ? ಸಂಬಂಧಗಳಲ್ಲಿ ಸ್ವಾಭಿಮಾನ ಸೋತಾಗ ಖಂಡಿತ ಅಲ್ಲಿ ಖುಷಿ ಇರೋದಿಲ್ಲ ಎಂದಳು ಪೂರ್ಣ ಭಾರ್ಗವನನ್ನು ನೋಡದೆ ಅಜ್ಜಿಯನ್ನು ನೋಡುತ್ತಾ. ಅವಳ ಮಾತುಗಳನ್ನು ಆಲಿಸಿದ ಭಾರ್ಗವ್ ಅವಳನ್ನೇ ನೋಡಿದ ದಿಟ್ಟಿಸಿ. ನಿನ್ನ ಮಾತು ನಿಜ ಪೂರ್ಣ, ಸ್ವಾಭಿಮಾನಕ್ಕೆ ಪೆಟ್ಟಾದಾಗ ಸೋಲೋದಕ್ಕೆ ಮನಸ್ಸು ಒಪ್ಕೊಳ್ಳೋದಿಲ್ಲ. ಆದರೆ ಎದುರಿಗಿದ್ದವರು ಹೇಗೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಎಲ್ಲವನ್ನೂ ನಿಭಾಯಿಸಬೇಕಾಗುತ್ತೆ. ಅವರಿಗೆ ಅವ್ರ ತಪ್ಪನ್ನು ಅರ್ಥ ಮಾಡಿಸ್ಬೇಕಾಗುತ್ತೆ. ಎದುರಿಗಿದ್ದವರು ಹಠಮಾರಿ, ಅಹಂಕಾರಿ, ತಮ್ಮ ಮಾತೇ ಸರಿ ಅಂತ ವಾದಿಸೋರು ಅಜ್ಜಿ. ಅವ್ರ ಗುಣ ಗೊತ್ತಿದ್ದ ಮೇಲೂ ನಾವು ಅವರಿಗೆ ಅರ್ಥ ಮಾಡಿಸೋಕ್ಕೆ ಪ್ರಯತ್ನ ಪಡೋದು ವ್ಯರ್ಥ ಎಂದಳು ಈ ಬಾರಿ ಭಾರ್ಗವನನ್ನೇ ನೋಡುತ್ತಾ. ಹಾಂ, ನಾನು ಅಹಂಕಾರಿನೇ, ನನಗೆ ನಾನು ಹೇಳಿರೋದೇ ಆಗಬೇಕು ಸಿಡುಕಿದ ಭಾರ್ಗವ್ ಅವಳ ಮಾತಿಗೆ ತುಸು ಕೋಪಗೊಂಡು. ಅಜ್ಜಿ, ನನಗೆ ಕೆಲಸ ಇದೆ, ನಾನು ಬರ್ತೀನಿ ಎಂದ ಪೂರ್ಣ ಅವನ ಮಾತಿಗೆ ಪ್ರತಿಕ್ರಿಯಿಸದೆ ಎದ್ದು ನಡೆದು ಬಿಟ್ಟಳು. ನೋಡಿದ್ಯಾ ಅಜ್ಜಿ, ಅವಳಿಗೆಷ್ಟು ಕೊಬ್ಬಿದೆ ಅಂತ, ಗಂಡ ಅಂತ ಮರ್ಯಾದೆನೇ ಇಲ್ಲ ಎಂದ ಅವಳು ಹೋದತ್ತ ನೋಡುತ್ತಾ.
ಯಾಕೆ ನಿನಗೆ ಕೊಬ್ಬಿಲ್ವಾ? ಹೆಂಡ್ತಿ ಅನ್ನೋ ಮರ್ಯಾದೆ ನಿನಗಿದೆಯಾ ಭಾರ್ಗವ್? ನಾಲ್ಕು ಗೋಡೆ ಮಧ್ಯೆ ಇರಬೇಕಾದ ಮಾತನ್ನ ಎಲ್ರ ಮುಂದೆ ಹೇಳಿ ಅವಳ ಮರ್ಯಾದೆ ತೆಗೆದಿದ್ದು ನೀನು. ಈಗ ಅವಳೇ ಸೋಲ್ಬೇಕು ಅನ್ನೋದು ನಿನ್ನ ಅಹಂಕಾರ ಅಲ್ವಾ? ಅವಳು ಹೇಳಿದ್ರಲ್ಲಿ ತಪ್ಪಿಲ್ಲ. ನೀನು ಯಾವುದ್ರಲ್ಲೂ ಸೋಲೋದಿಲ್ಲ ಅಂತ ನನಗೆ ಗೊತ್ತಿದೆ. ಹಾಗೇ ನೀನು ತಪ್ಪು ಮಾಡಿದಾಗ ನೀನೇ ಸೋಲೋದು ಅಂತಾನೂ ಗೊತ್ತಿದೆ. ಅವಳ ಮನಸ್ಸಿಗೆ ನಿನ್ನಿಂದ ನೋವಾಗಿದೆ ಅಂದಮೇಲೆ ನೀನೇ ಸರಿ ಮಾಡಬೇಕು ಎಂದ ಅಜ್ಜಿ ಅಲ್ಲಿಂದ ಎದ್ದು ನಡೆದರು. ಇವರಿಬ್ಬರ ಮಧ್ಯೆ ಶುರುವಾಗಿರೋ ಈ ಸಣ್ಣ ಬಿರುಕು ಇನ್ನೂ ದೊಡ್ಡದಾಗಲಿ ಎಂದುಕೊಳ್ಳುತ್ತಾ ಅಮೃತ ತನ್ನ ಕೋಣೆಗೆ ನಡೆದಳು. ಹಾಂ, ಗೊತ್ತು ನನ್ನ ತಪ್ಪಿದೆ. ಹಾಗಂತ ಈಗಲೂ ನಾನೇ ಸಾರಿ ಕೇಳಬೇಕಾ ಇವಳಿಗೆ? ಗೊಣಗುತ್ತಾ ಕುಳಿತವನಿಗೆ ಅವಳ ಜೊತೆ ರೇಗಾಡುವ ಮನಸ್ಸಾಗಿತ್ತು. ಮೇಲೆದ್ದವನೇ ಅಡುಗೆ ಮನೆಗೆ ನಡೆದ ಅವಳನ್ನರಸಿ. ರಾತ್ರಿಗೆ ಅನ್ನ ಅಷ್ಟೇ ಮಾಡಿಬಿಡಿ, ಅಡುಗೆ ಇನ್ನೂ ಉಳಿದಿದೆ ಚಿನ್ನಾಗೆ ಹೇಳುತ್ತಿದ್ದಳು ಪೂರ್ಣ ನಿಂತು. ಅವಳನ್ನು ಕಂಡವ ಮತ್ತೆ ತಾನೇ ಮಾತನಾಡಲಾಗದೆ ಚಿನ್ನಾ, ಗ್ಲಾಸ್ ನೀರು ಕೊಡು ಎಂದ ಅಲ್ಲಿಯೇ ಬಾಗಿಲ ಬಳಿ ನಿಂತು. ಪೂರ್ಣ ಅವನ ಧ್ವನಿ ಕೇಳಿದರೂ ಕೇಳದಂತೆ ನಿಂತಳು. ಅವ ತನ್ನನ್ನು ಮಾತನಾಡಿಸುವನೇನೋ ಎಂಬ ಆಸೆ ಮನದಲ್ಲಿ. ಅಣ್ಣ ಎಂದ ಚಿನ್ನ ಭಾರ್ಗವನ ಮುಂದೆ ನೀರಿನ ಗ್ಲಾಸ್ ಹಿಡಿದ. ಗುಟುಕು ಕುಡಿದವ ಅವನ ಕೈಗೆ ಗ್ಲಾಸ್ ಇಟ್ಟು ಹೊರಬಂದ. ನೋಡಿದ್ರೂ ನೋಡದೇ ಇರೋ ಥರ ಇರ್ತಾಳೆ. ಇಲ್ಲ, ನಾನು ಮಾತಾಡಿಸೋದಿಲ್ಲ ಇವಳನ್ನ. ತುಂಬ ಕೊಬ್ಬು ಇವಳಿಗೆ, ಮೊದಲಿನ ಹಾಗೆ ಒಂಚೂರೂ ಕಡಿಮೆ ಆಗಿಲ್ಲ ಎಂದುಕೊಂಡವ ಕೋಣೆಗೆ ನಡೆದ. ಅಜ್ಜಿ ಹೇಳ್ದಾಗೆ ಒಂದ್ಸರಿ ಮಾತಾಡ್ಬಿಡ್ಲಾ ಈ ಅಹಂಕಾರಿ ಜೊತೆ? ಮಾತಾಡೋದಕ್ಕೆ ಹೋಗಿ ಮತ್ತೆ ಇವನು ರೇಗಾಡಿದರೆ ನನ್ನ ಮೇಲೆ ಏನು ಮಾಡಲಿ ಎಂದು ಯೋಚಿಸುತ್ತಲೇ ಪೂರ್ಣ ಅಡುಗೆ ಮನೆ ಕೆಲಸ ಮುಗಿಸಿದಳು. ಮನ ತಡೆಯಲಿಲ್ಲ. ಇವಳಿಗೂ ಅವನ ಮೇಲೆ ಪ್ರೀತಿ ಅಲ್ಲವೇ? ಒಂದ್ಸರಿ ಅವನ ಮುಂದೆ ಹೋಗಿ ನೋಡ್ತೀನಿ, ಮಾತಾಡಿದರೆ ಮಾತಾಡಿಸ್ತೀನಿ ಎಂದುಕೊಂಡವಳು ಕೋಣೆಯತ್ತ ನಡೆದಳು. ಕೊನೆಯ ಮೆಟ್ಟಿಲಲ್ಲಿ ಅಮೃತ ಎದುರಾದಳು. ಅಕ್ಕ, ಬೇಜಾರಲ್ಲಿದ್ದೀರಾ ಇನ್ನು? ಮೆತ್ತಗೆ ಕೇಳಿದಳು. ಹಾಗೇನಿಲ್ಲ ಅಮ್ಮೋ ಎಂದಳು ಪೂರ್ಣ. ನನಗೆ ಅರ್ಥ ಆಗುತ್ತೆ ಅಕ್ಕ, ಆದರೆ ಭಾವನಿಗೆ ತುಂಬ ಹಠ. ಅವ್ರ ಹಠ ಕಡಿಮೆ ಆಗಬೇಕು ಅಂದರೆ ನೀನು ಅವರಿಗೆ ಸೋಲ್ಬಾರ್ದು ಅಕ್ಕ. ಯಾಕಂದರೆ ಭಾವನ ಜಂಬ ನಿನಗೆ ಗೊತ್ತೇ ಇದೆ. ನೀನೇ ಅವರನ್ನು ಬದಲಾಯಿಸಬೇಕು. ಅವ್ರು ಬದಲಾಗಬೇಕಂದ್ರೆ ನೀನು ಹಠ ಬಿಡಬಾರ್ದು. ಅವ್ರ ತಪ್ಪಿನ ಅರಿವು ಅವರಿಗೆ ಆಗಲೇಬೇಕು ಎಂದಳು ಪೂರ್ಣಳ ಮನ ಕೆಡಿಸುವ ಯೋಚನೆ ಮಾಡುತ್ತಾ. ಪೂರ್ಣ ಮಾತನಾಡದೆ ತಲೆ ತಗ್ಗಿಸಿ ನಿಂತಳು. ಅವಳ ಒದ್ದಾಟ ಅವಳಿಗೇ ಗೊತ್ತಲ್ಲವೇ? ನಾನು ಆಫೀಸ್ಗೆ ಹೋಗ್ಬರ್ತೀನಿ ಅಕ್ಕ, ಸಂಜೆ ಮಾತಾಡ್ತೀನಿ ಎಂದ ಅಮೃತ ಕೆಳಗಿಳಿದರೆ ಪೂರ್ಣ ಕೋಣೆಗೆ ನಡೆದಳು. ಇತ್ತ ಕೋಣೆಗೆ ಬರ್ತಾಳೋ ಇಲ್ವೋ ಈ ಶುಗರ್ಲೆಸ್. ತಪ್ಪು ಮಾಡಿರೋದು ನಾನೇ ಅಂದಮೇಲೆ ನಾನೇ ಮಾತಾಡಿಸ್ತೀನಿ. ಆದರೆ ಇವಳು ಕೊಬ್ಬು ನನಗೆ ಸಹಿಸೋಕ್ಕಾಗೋದಿಲ್ಲ. ಮೊದಲು ಮಾತಾಡಲಿ, ಆಮೇಲೆ ಅವಳ ಕೊಬ್ಬನ್ನು ಪ್ರೀತಿಯಿಂದನೇ ಕರಗಿಸ್ತೀನಿ ಎಂದುಕೊಳ್ಳುತ್ತಾ ಪೂರ್ಣ ಕೋಣೆಗೆ ಬರುವ ದಾರಿಯನ್ನೇ ಕಾಯುತ್ತಾ ಮಂಚದಲ್ಲಿ ಕಾಲು ಚಾಚಿ ಕುಳಿತಿದ್ದ ಭಾರ್ಗವ್. ಬಾಗಿಲು ದೂಡಿ ಒಳಬಂದ ಪೂರ್ಣ ಅವನನ್ನು ನೋಡಿಯೂ ನೋಡದಂತೆ ಡ್ರೆಸ್ಸಿಂಗ್ ಏರಿಯಾದತ್ತ ನಡೆದಳು. ನಾನೇ ಮಾತಾಡಿಸ್ಬಿಡ್ಲಾ? ಇಲ್ಲ, ನನ್ನ ತಪ್ಪಿಲ್ಲ ಅಂದಮೇಲೆ ನಾನು ಮಾತಾಡೋದಿಲ್ಲ ಎಂದುಕೊಂಡು ಕೈಬೆರಳನ್ನು ಗಂಟು ಹಾಕುತ್ತಾ ಅಲ್ಲೇ ನಿಂತಳು.
ಏನು ಮಾಡ್ತಿದ್ದಾಳೆ ಈ ಶುಗರ್ಲೆಸ್? ಅವರಪ್ಪನ ಮನೆಗೇನಾದರೂ ಹೋಗ್ತಾಳಾ ಎಂದುಕೊಳ್ಳುತ್ತಾ ಮಂಚದಲ್ಲೇ ಕುಳಿತ ಭಾರ್ಗವ್. ಪೂರ್ಣ, ಸೋಲ್ಬೇಡ ಅವನಿಗೆ. ಅವನ ಮೇಲಿನ ಪ್ರೀತಿ ನಿನ್ನನ್ನು ಸೋಲಿಸಿಬಿಡುತ್ತೆ. ಸ್ಟ್ರಾಂಗ್ ಆಗಿರು ಮನದಲ್ಲೇ ಎಂದುಕೊಂಡವಳು ಹೊರಬಂದು ಬಾಗಿಲತ್ತ ಹೆಜ್ಜೆ ಇಟ್ಟಳು. ಕೋಣೆಯಿಂದ ಹೊರಗೆ ಹೋಗುವಳೇನೋ ಎಂದುಕೊಂಡ ಭಾರ್ಗವ್ ನಿಂತ್ಕೊ ಎಂದುಬಿಟ್ಟ ತಕ್ಷಣ. ಭಾರ್ಗವ್ನ ಈ ಜೋರು ಧ್ವನಿ ಇವರಿಬ್ಬರ ಮಾತನ್ನು ಕದ್ದು ಕೇಳಲೆಂದೇ ಮತ್ತೆ ಮೇಲೆ ಹತ್ತಿ ಬಂದು ಕೋಣೆಯ ಹೊರಗೆ ನಿಂತಿದ್ದ ಅಮೃತಾಳ ಕಿವಿಗೆ ಬಿದ್ದಿತು. ಮತ್ತೆ ಶುರುವಾಯಿತು ಅನ್ಸುತ್ತೆ ಇವರಿಬ್ಬರ ಜಗಳ. ಇದು ಹೀಗೇ ಇರಲಿ, ಸಂಜೆ ಬಂದು ಅಕ್ಕನ ಜೊತೆ ಮಾತಾಡ್ತೀನಿ ಎಂದುಕೊಳ್ಳುತ್ತಾ ಗಡಿಯಾರ ನೋಡಿಕೊಂಡು ಕೆಳಗೆ ನಡೆದಳು ಆಫೀಸಿಗೆ ತಡವಾಗುವುದೆಂದು. ಆದರೆ ಅವಳ ಊಹೆ ತಪ್ಪಾಗಿತ್ತು. ಅವಳ ಇಚ್ಛೆಯಂತೆ ಮುಂದುವರೆದ ಅವರ ಜಗಳ ಪ್ರೀತಿಯಲ್ಲಿ ಮುಗಿಯುವುದರಲ್ಲಿತ್ತು. ಅದು ಪೂರ್ಣ ಭಾರ್ಗವ್ನ ಊಹೆಯಲ್ಲೂ ಇರಲಿಲ್ಲ. ಅದೆಷ್ಟು ದಿನ ಹೀಗೇ ಪ್ರೀತಿಯನ್ನು ಮನದಲ್ಲಿಟ್ಟುಕೊಂಡು ಒದ್ದಾಡುವರು ಇವರು? ಒಂದಲ್ಲ ಒಂದು ದಿನ ಹೇಳಿಕೊಳ್ಳಲೇ ಬೇಕಿತ್ತಲ್ಲವೇ? ಆ ದಿನ, ಆ ಸಮಯ ಈಗ ಬಂದಿತ್ತು. ಜಗಳ ಅಲ್ಲವೇ ಶುರುವಾಗಿದ್ದು, ಪ್ರೀತಿ ಹೇಗೆ ಹೇಳುವರು?
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.